ನಮಸ್ಕಾರ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಇನ್ನೊಬ್ರಿಗೆ ಒಳ್ಳೇದನ್ನ ಮಾಡೋದಕ್ಕೆ ಸಾಧ್ಯ ಆಗದೆ ಹೋದ್ರೆ ಅಟ್ಲೀಸ್ಟ್ ಕೆಟ್ಟದ್ದನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಬಾರ್ದು. ಯಾರಿಗೂ ಕೇಡನ್ನು ಬಯಸದ ಆರ್ ಎಸ್ ಎಸ್ಗೆ ಕೇಡನ್ನು ಬಯಸಿದವರ ಕತೆ ಏನಾಗಿದೆ ಗೊತ್ತಾ? ಈಗ ಕೋರ್ಟ್ ಕೊಟ್ಟಿರ್ತಕ್ಕಂತ ತೀರ್ಪು ಮುಖ ಕಟ್ಟಿ ಒಡೆದಂತಿದೆ. ಎಷ್ಟೆಲ್ಲ ಸರ್ಕಸ್ ಮಾಡಿದ್ರು, ಹೇಗಾದ್ರೂ ಮಾಡಿ ಚಿತ್ತಾಪುರದಲ್ಲಿ ನಡೆಯಲಿರುವ ಆರ್ ಎಸ್ ಎಸ್ ಜಾಥಾ ತಡಿಬೇಕು ಅಂತ. ಈಗ ಕೋರ್ಟೇ ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಯಾವುದೇ ಅಬ್ಜೆಕ್ಷನ್ ಇಲ್ಲ, ನವೆಂಬರ್ ಎರಡನೇ ತಾರೀಕು ಜಾಥಾ ಹೊರಡಬಹುದು ಅಂತ. ನವೆಂಬರ್ ಎರಡನೇ ತಾರೀಕು ಆರ್ ಎಸ್ ಎಸ್ ನ ಐತಿಹಾಸಿಕ ಪಥಸಂಚಲನ ಚಿತ್ತಾಪುರದಲ್ಲಾಗುತ್ತೆ. ಆರ್ ಎಸ್ ಎಸ್ ಕಾರ್ಯಕ್ರಮಕ್ಕೆ ಕಲ್ಲಾಕಿ ತಮಾಷೆ ನೋಡುವ ಪ್ರಯತ್ನ ಮಾಡಿದ್ರು ಪ್ರಿಯಾಂಕ್ ಖರ್ಗೆ ಅವರು. ಆದ್ರೆ ನೂರು ವರ್ಷ ಇತಿಹಾಸ ಇರುವ ಆರ್ ಎಸ್ ಎಸ್ ತನ್ನ ಕಡೆಗೆ ಎಸೆದ ಕಲ್ಲುಗಳನ್ನೇ ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡು ಕೋರ್ಟ್ ವರೆಗೂ ತಲುಪಿ ಸಂವಿಧಾನದ ಮೂಲಕ ತಪರಾಕಿ ಹಾಕ್ಸಿದೆ ಪ್ರಿಯಾಂಕ್ ಖರ್ಗೆ ಅವರಿಗೆ. ಹೇಗಿದೆ ನೋಡಿ ಇವರ ತಾನಾಶಾಹಿ ಮನಸ್ಥಿತಿ, ತಾನಾಶಾಹಿ ಆಡಳಿತ. ವಿಜಯದಶಮಿಯ ಸಂದರ್ಭದಲ್ಲಿ ದೇಶಾದ್ಯಂತ ಆರ್ ಎಸ್ ಎಸ್ ನ ಪಥಸಂಚಲನ ಆಯ್ತು. ಎಲ್ಲೂ ಇಲ್ಲದೆ ಇರ್ತಕ್ಕಂಥ ರೆಸ್ಟ್ರಿಕ್ಷನ್, ಎಲ್ಲೂ ಇಲ್ಲದೆ ಇರ್ತಕ್ಕಂಥ ಆಬ್ಜೆಕ್ಷನ್ ಕರ್ನಾಟಕದಲ್ಲಿ ಮಾಡಲಾಯಿತು, ಅದರಲ್ಲೂ ಚಿತ್ತಾಪುರದಲ್ಲಿ ಮಾಡಲಾಯಿತು. ಇವರು ಅಧಿಕಾರ ಶಾಶ್ವತ ಅನ್ಕೊಂಡ್ಬಿಟ್ಟಿದ್ದಾರೆ. ದೇಶ ಪ್ರೇಮ ಸಂಘಟನೆಗೆ ಅಡ್ಡಿ ಹಾಕೋದಿಕ್ಕೆ ಎಷ್ಟರ ಮಟ್ಟಿಗೆ ಅಧಿಕಾರನ ದುರುಪಯೋಗ ಮಾಡ್ಕೊಂಡ್ರು ನೋಡಿ. ಇವರು ಸಂವಿಧಾನ ರಕ್ಷಕರಂತೆ ಕೆಂಪು ಪುಸ್ತಕ ಹಿಡ್ಕೊಂಡು ಬೀದಿಗೆ ಬಂದ್ಬಿಡ್ತಾರೆ. ಮಾಡೋ ಕೆಲಸಗಳೆಲ್ಲ ಅಸಂವೈಧಾನಿಕ. ಚಾಲೆಂಜ್ ಹಾಕಿದ್ರಲ್ಲ ಪಥಸಂಚಲನ ಮಾಡಿ ತೋರಿಸಿ ಚಿತ್ತಾಪುರದಲ್ಲಿ ಅಂತ, ಅದೇ ಆರ್ ಎಸ್ ಎಸ್ ಅದೇ ನವೆಂಬರ್ ಎರಡನೇ ತಾರೀಕು ಪಥಸಂಚಲನ ಮಾಡಲು ಆದೇಶ ಸಹ ತೆಗೆದುಕೊಂಡು ಬಂದಿದೆ. ಏನಾಯ್ತು ಪ್ರಿಯಾಂಕ್ ಖರ್ಗೆ ಅವರ ಘನತೆ, ಗರ್ವಭಂಗ ಆಗಿರೋದು? ಪಕ್ಕದ ತಮಿಳ್ನಾಡಿನಲ್ಲೇ ನೋಡಿ ಲಾಸ್ಟ್ ಇಯರ್ ಏನಾಗಿತ್ತು. ಈಗ ಇವ್ರೇನು ಪ್ರಯತ್ನ ಮಾಡಿದ್ರು ಅದರ ಹತ್ತರಷ್ಟು ಪ್ರಯತ್ನ ಮಾಡಿತ್ತು ಸ್ಟಾಲಿನ್ ಸರ್ಕಾರ ಅಲ್ಲಿ ಆರ್ ಎಸ್ ಎಸ್ ನ ಬ್ಯಾನ್ ಮಾಡೋದಕ್ಕೆ, ಪಥಸಂಚಲನ ತಮಿಳ್ನಾಡಿನಲ್ಲಿ ಆಗದಂತೆ ತಡೆಯೋದಿಕ್ಕೆ. ಸ್ಟಾಲಿನ್ಗೆ ತಪರಾಕಿ ಹಾಕಿ ಮದ್ರಾಸ್ ಹೈಕೋರ್ಟ್ ಕಳೆದ ವರ್ಷ ಅಷ್ಟೇ ಆರ್ ಎಸ್ ಎಸ್ ನ ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿತ್ತು. ಮದ್ರಾಸ್ ಹೈಕೋರ್ಟ್ ಏನ್ ಹೇಳಿತ್ತು? ಯಾವುದೇ ಶಾಂತಿ ಭಂಗ ಮಾಡುವ, ದುಷ್ಕೃತ್ಯ ಮಾಡುವ ಕೆಲಸ ಆರ್ ಎಸ್ ಎಸ್ ಹಿಸ್ಟ್ರಿನಲ್ಲೇ ಇಲ್ಲ. ಅಷ್ಟೇ ಅಲ್ಲ, ಆರ್ ಎಸ್ ಎಸ್ ಎಲ್ಲೆಲ್ಲಿ ತಮಿಳುನಾಡಿನಲ್ಲಿ ಪಥಸಂಚಲನ ಮಾಡುತ್ತೋ ಅಲ್ಲೆಲ್ಲ ಭದ್ರತೆ ಒದಗಿಸಬೇಕು ಅಂತ ಮದ್ರಾಸ್ ಹೈಕೋರ್ಟ್ ತೀರ್ಪು ಕೊಟ್ಟಿತ್ತು ಕಳೆದ ವರ್ಷವಷ್ಟೇ. ಆ ಆದೇಶ ಕಣ್ಣು ಮುಂದೆ ಇದ್ರೂ ಪ್ರಿಯಾಂಕ್ ಖರ್ಗೆ ಅವರು ದುರಹಂಕಾರದ ವರ್ತನೆ ಮಾಡಿದ್ರು. ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬಿಡ್ತೇನೆ, ಪಥಸಂಚಲನ ನಿಲ್ಲಿಸಿ ಬಿಡ್ತೇನೆ, ಸಂಘದ ಚಟುವಟಿಕೆಗಳಲ್ಲಿ ಸರ್ಕಾರದ ಉದ್ಯೋಗಿಗಳು ಪಾಲ್ಗೊಂಡ್ರೆ ಅಮಾನತು ಮಾಡ್ಬಿಡ್ತೇನೆ, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ನ ಬೈಠಕ್ಗೆ ಅವಕಾಶ ಕೊಡೋದಿಲ್ಲ, ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ ಅಂತ ಕಳೆದ ಹದಿನೈದು ದಿವಸದಿಂದ ಹಾರಾಟ ಚೀರಾಟ ನೋಡ್ಬೇಕು. ವಿಘ್ನ ಉಂಟು ಮಾಡೋದಕ್ಕೆ ಒಂದ ಎರಡ ಪ್ರಯತ್ನ ಮಾಡಿದ್ದು ಈ ವಿಘ್ನ ಸಂತೋಷಿಗಳು. ಸ್ನೇಹಿತರೆ, ಇವರು ಆರ್ ಎಸ್ ಎಸ್ ನ ಅಸ್ತಿತ್ವದಿಂದಲೇ ಬಿಜೆಪಿ ಗೆಲ್ತಾ ಬಂದಿರೋದು. ಹನ್ನೊಂದ್ ಹನ್ನೆರಡು ವರ್ಷಗಳಿಂದ ಸೆಂಟ್ರಲ್ ಅಲ್ಲಿ ಅಧಿಕಾರ ಹಿಡಿದಿರೋದು ಆರ್ ಎಸ್ ಎಸ್ ನ ಸಹಾಯದಿಂದನೇ. ಅದರ ನಡವನ್ನೇ ಮುರಿದು ಬಿಟ್ರೆ ಹೇಗೆ?
ಈ ಪ್ಲಾನ್ ಮಾಡಿ ಪ್ರತಿಬಂಧ ಹಾಕೋದಕ್ಕೆ ಮುಂದಾಗಿದ್ರು. ಸ್ನೇಹಿತರೆ, ಇವರು ಮರ್ತಿದ್ದಾರೆ, ನೆನ್ಪಿಟ್ಕೊಳ್ಳಿ, ಆರ್ ಎಸ್ ಎಸ್ ರಾಜಕೀಯ ಸಂಘಟನೆ ಅಲ್ಲ, ಅದು ಸ್ವಯಂ ಸೇವಾ ಸಂಘಟನೆ. ಆದ್ರೆ ಬಿಜೆಪಿ ಅದರ ಒಂದು ವಿಂಗ್. ಆರ್ ಎಸ್ ಎಸ್ಗೆ ಪಥಸಂಚಲನ ಅನಿವಾರ್ಯ ಅಲ್ಲ, ಅದನ್ನ ಬಿಟ್ಟು ಮಾಡೋದಕ್ಕೆ ಬೇಕಾದಷ್ಟು ಕೆಲಸಗಳಿದಾವೆ. ಈಗ ಆಲ್ರೆಡಿ ತಾನೇನು, ತನ್ನ ಶಕ್ತಿ ಸಾಮರ್ಥ್ಯ ಏನು ಅನ್ನೋದನ್ನ ಹರಿಯಾಣ ಎಲೆಕ್ಷನ್ ನಲ್ಲಿ, ಮಹಾರಾಷ್ಟ್ರ ಎಲೆಕ್ಷನ್ ನಲ್ಲಿ, ದಿಲ್ಲಿಯ ಎಲೆಕ್ಷನ್ ನಲ್ಲಿ ತೋರ್ಸಾಗಿದೆ. ಹೀನಾಯವಾಗಿ ಸತತವಾಗಿ ಮಣ್ಣು ಮುಕ್ತ ಬಂದಿದ್ರು ಕಾಂಗ್ರೆಸ್ನವ್ರಿಗೆ ಬುದ್ಧಿ ಬಂದಿಲ್ಲ ನೋಡಿ. ಇವರು ಪಥಸಂಚಲನವನ್ನ ನಿಲ್ಸಿದ್ರು ಅಂತಾನೆ ಇಟ್ಕೊಳ್ಳಿ, ಏನು ಕಾರ್ಯ ಸಾಧನೆ ಮಾಡಿದಂತ ಆಗ್ತಾ ಇತ್ತು? ಪಥಸಂಚಲನದ ಉದ್ದೇಶ ದೇಶಾಭಿಮಾನ, ಏಕತೆಯ ಸಂದೇಶ ಕೊಡೋದು, ಅದೊಂದು ದೇಶ ಪ್ರೇಮದ ದ್ಯೋತಕ. ಪ್ರಿಯಾಂಕ್ ಖರ್ಗೆ ಅವ್ರು ಕೇಳೋದೇನು, ಆರ್ ಎಸ್ ಎಸ್ ಏನ್ ಸಾಧನೆ ಮಾಡಿದೆ ಹೇಳಿ. ಇದಕ್ಕಿಂತ ಅಪಹಾಸ್ಯವಾದ ಮಾತು ಮತ್ತೊಂದಿದೆಯಾ? First of all R S S ಮಾಡಿರುವ ಸಾಧನೆಗಳೇನು ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಆರ್ ಎಸ್ ಎಸ್ ಮಾಡಿರ್ತಕ್ಕಂತಹ ಸಾಧನೆಗಳ ಬಗ್ಗೆನೇ ನೂರಾರು ಪುಸ್ತಕಗಳಿದಾವೆ, ಅದನ್ನ ತೆಗೆದುಕೊಂಡು ಓದ್ಲಿ, ಗೊತ್ತಾಗತ್ತೆ. ಇದನ್ನೇ ಉಲ್ಟಾ ಪ್ರಿಯಾಂಕ್ ಖರ್ಗೆ ಅವರಿಗೆ ಕೇಳಿದ್ರೆ ಹೇಗಿರುತ್ತೆ? ತಾವು ಮಾಡಿರ್ತಕ್ಕಂತ ಸಾಧನೆಗಳೇನು, ತಮ್ಮ ತಂದೆ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡಿರ್ತಕ್ಕಂತ ಸಾಧನೆಗಳೇನು, ಹತ್ತು ಸಾಧನೆಗಳನ್ನ ಲಿಸ್ಟ್ ಮಾಡ್ಬಿಡ್ಲಪ್ಪ. ಇವರ ಮನೆಗೆ ರೈತರು ನಮ್ಮ ಬೆಳೆ ನಷ್ಟ ಆಗಿದೆ ಅಂತ ಗೋಗರೆದು ಬಂದ್ರೆ, ನಂದು ಅಷ್ಟೆಕರೆ ಇದೆ, ಇಷ್ಟೆಕರೆ ಇದೆ, ನಂದು ಅಷ್ಟ್ ಲಾಸ್ ಆಗಿದೆ, ಇಷ್ಟ್ ಲಾಸ್ ಆಗಿದೆ, ನಾನ್ ಯಾರ್ಗೆ ಹೇಳಿ ಹೋಗತ್ಲಾಗೆ. ಈ ರೀತಿ ನಾವು ಒಬ್ಬ ಜನಪ್ರತಿನಿಧಿ ಮಾತಾಡೋದು. ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ್ಯಸಭಾ ಸದಸ್ಯರಷ್ಟೇ ಅಲ್ಲ, ಪ್ರತಿಪಕ್ಷದ ನಾಯಕರು ಸಹ ಹೌದು. ಜವಾಬ್ದಾರಿ ಮರೆತು ಒಬ್ಬ ರೈತರಿಗೆ ಈ ರೀತಿ ಮಾತಾಡಿದ್ರು ನೋಡಿ. ಅಧಿಕಾರದಲ್ಲಿ ಇಲ್ದೇನೆ ಇಷ್ಟೊಂದು ದರ್ಪ ದೌಲತ್ತು, ಇನ್ನು ಅಧಿಕಾರಕ್ಕೆ ಬಂದ್ರೆ ಏನ್ ಮಾಡ್ಬೋದು ಯೋಚನೆ ಮಾಡಿ. I T B T ಸಚಿವರು ಪುತ್ರ ಪ್ರಿಯಾಂಕ್ ಖರ್ಗೆ ಅವರು ಲಕ್ಷಾಂತರ ಕೋಟಿ ರೂಪಾಯಿ ಬಂಡವಾಳ ನಮ್ಮ ರಾಜ್ಯಕ್ಕೆ ಬರಬೇಕಾದದ್ದನ್ನ ಕೈ ಚೆಲ್ಲಿ ಪಕ್ಕದ ಆಂಧ್ರ ಪ್ರದೇಶಕ್ಕೆ ಕೊಟ್ಟವರು ಇವರು. ಇದು ನೋಡಿ ಇವರ ಸಾಧನೆಯ ಪಟ್ಟಿ. ಆರ್ ಎಸ್ ಎಸ್ ಏನ್ ಸಾಧನೆ ಮಾಡಿದೆ ಅಂತ ಕೇಳ್ತಾರೆ. ಅವರದ್ದೇ ವಿಧಾನಸಭಾ ಕ್ಷೇತ್ರ ಚಿತ್ತಾಪುರದಲ್ಲಿ ಇವರು ಸ್ವಂತ ಮಾಡಿರ್ತಕ್ಕಂತಹ ಹತ್ತು ಸಾಧನೆಗಳನ್ನ ಹೇಳ್ಬಿಡ್ಲಿ, ನಂತರ ಆರ್ ಎಸ್ ಎಸ್ ಸಾಧನೆಗಳ ಬಗ್ಗೆ ಪ್ರಶ್ನೆ ಕೇಳಲಿ. ನಿಮ್ಮ ಕ್ಷೇತ್ರದಲ್ಲಿ ಬಡತನ ನಿರ್ಮೂಲನೆ ಎಷ್ಟು ಮಾಡಿದೀರಾ, ಎಷ್ಟು ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಿದೀರಾ, ಎಷ್ಟು ಶೌಚಾಲಯ, ಎಷ್ಟು ಸ್ಕೂಲ್ಗಳು, ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜುಗಳನ್ನ ತಂದಿದ್ದೀರಾ, ಎಷ್ಟು ರೋಡ್ ಮಾಡಿದೀರಾ, ಎಷ್ಟು ಸಮುದಾಯ ಭವನಗಳನ್ನ ಮಾಡಿದೀರಾ, ಇವಕ್ಕೆಲ್ಲ ಲೆಕ್ಕ ಕೊಡ್ಬೇಕು ತಾನೆ. ನಂತರ ಬೇಕಾದ್ರೆ ಕೇಳಿ ಆರ್ ಎಸ್ ಎಸ್ ಏನ್ ಸಾಧನೆ ಮಾಡಿದೆ ಅಂತ. ಸ್ನೇಹಿತರೆ, ಇವರು ತಾವು ಕೂತಿರೋದೇ ಗಾಜಿನ ಮನೆಯಲ್ಲಿ, ಪಕ್ಕದ ಮನೆಗೆ ಕಲ್ಲೊಡೆಯೋ ಕೆಲಸ ಮಾಡೋದು. ಬರೀ ಇನ್ನೊಬ್ಬರ ಕೆಲಸ ಕಾರ್ಯದಲ್ಲಿ ಅಡ್ಡಿ ಆತಂಕಗಳನ್ನುಂಟು ಮಾಡಿ ವಿಘ್ನ ಸಂತೋಷ ಪಡೋದು. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ ಅನ್ನೋ ರೀತಿ. ಪಾಪ ಕುಂಬಾರ ಮಣ್ಣು ತಂದು ಅದನ್ನ ಜಿಗುಟು ಮಾಡಿ, ಹದ ಮಾಡಿ, ಮಡಕೆ ಮಾಡಿ, ಅದನ್ನ ಬಿಸಿಲಿಗೆ ಒಣಗಿಸಿ ಬಣ್ಣ ಹಚ್ಚಿ ರೆಡಿ ಮಾಡಿಟ್ಟಿರ್ತಾನೆ. ಕೆಲವು ಪ್ರಿಯಾಂಕ್ ಖರ್ಗೆ ಅಂತವ್ರು ಕ್ಷಣಾರ್ಧದಲ್ಲಿ ಅದನ್ನ ಒಡೆದಾಕ್ಬಿಡ್ತಾರೆ. ಇದಿಷ್ಟೇ ನೋಡಿ ಇವರ ಕೊಡುಗೆ. ರಾಜ್ಯದ ಮುಖ್ಯಮಂತ್ರಿಯಾದವರು ಎಲ್ಲರನ್ನ ಸಮಾನವಾಗಿ ಕಾಣ್ಬೇಕು. ಆಡಳಿತ ಪಕ್ಷ ಪ್ರತಿಪಕ್ಷ ಅಂತ ಭೇದ ಭಾವ ಮಾಡದೆ ಸರ್ವರನ್ನು ಸಮಾನವಾಗಿ ಕಾಣ್ಬೇಕು. ಆದ್ರೆ ಸಿದ್ದರಾಮಯ್ಯನವರು ಮಾಡಿದ್ದೇನು?
ಖರ್ಗೆ ಅವರು R S S ban ಮಾಡಬೇಕು ಪತ್ರ ಬರೆದ ಎರಡೇ ದಿನಕ್ಕೆ ಪರಿಶೀಲಿಸಿ ಸೂಕ್ತ ಕ್ರಮ ಜರುಗಿಸತಕ್ಕದ್ದು ಅಂತ ಬರೆದು ಕೊಟ್ಬಿಡ್ತಾರೆ. ಯಾವುದರ ಬಗ್ಗೆ? ಆರ್ ಎಸ್ ಎಸ್ಗೆ ಬ್ಯಾನ್ ಹಾಕುವುದರ ಬಗ್ಗೆ ಪರಿಶೀಲಿಸಿ, ಆರ್ ಎಸ್ ಎಸ್ ನ ಜಾಥಾವನ್ನು ತಡೆಯುವುದರ ಬಗ್ಗೆ ಪರಿಶೀಲಿಸಿ. ನಾಳೆ ಇನ್ನೊಬ್ರು ಪತ್ರ ಬರೀತಾರೆ, ನಮಾಜನ್ನು ಸಹ ಸಾರ್ವಜನಿಕ ಸ್ಥಳಗಳಲ್ಲೇ ಮಾಡಲಾಗ್ತಾ ಇದೆ, ಅದನ್ನು ಸಹ ಬ್ಯಾನ್ ಹಾಕಿ. ಆಗ ಸಹ ಸಿದ್ದರಾಮಯ್ಯನವರು ಎರಡೇ ದಿನದಲ್ಲಿ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಅಂತ ಬರೆದು ಕೊಡ್ತಾರಾ? ಇವರು ಆರ್ ಎಸ್ ಎಸ್ ನ ಸಾರ್ವಜನಿಕ ಸ್ಥಳಗಳಲ್ಲಿ ಬೈಠಕ್ ಮಾಡುತ್ತೆ ನಿಷೇಧ ಮಾಡಬೇಕು ಅಂತಾರೆ. ಇವರ ಶಾಂತಿ ಬಾಂಧವರು ಮಾಡೋದೇನು? ಅದೇ ಸಾರ್ವಜನಿಕ ಸ್ಥಳಗಳಲ್ಲೇ ನಮಾಜ್ ಮಾಡೋದು. ಒಬ್ಬರಿಗೆ ಅಪ್ಲೈ ಆಗೋ ಕಾಯ್ದೆ ಕಾನೂನು ಇನ್ನೊಬ್ಬರಿಗೆ ಯಾಕೆ ಅಪ್ಲೈ ಆಗಲ್ಲ? ಯಾವಾಗ ನಮಾಜ್ ಬ್ಯಾನ್ ಆಗ್ಬೇಕು ಅಂತ ಕೂಗುಗಳು ಕೇಳ್ತೋ ಮರಿಖರ್ಗೆ ಯೂಟರ್ನ್ ಇದ್ದಕ್ಕಿದ್ದಂತೆ. ನಾನೆಲ್ಲಿ ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕು ಅಂತ ಹೇಳ್ದೆ? ನಾನು ಹಾಗೆ ಹೇಳೇ ಇಲ್ಲ. ಊಸರವಳ್ಳಿ ಸಹ ಇಷ್ಟು ಬೇಗ ಬಣ್ಣ ಬದಲಾಯಿಸೋದಿಲ್ಲ. ಸ್ನೇಹಿತರೆ, ಅವರಿಗೆ ಬೇಕಾಗಿರೋದೇನು? ಅವರ ಅಧಿಕಾರದಲ್ಲಿರೋದು ಮೂರು ಮತ್ತೊಂದು ರಾಜ್ಯಗಳಲ್ಲಿ, ಹಿಮಾಚಲ ಪ್ರದೇಶ, ತೆಲಂಗಾಣ ಮತ್ತು ಕರ್ನಾಟಕ. ಬಿಹಾರದಲ್ಲಿ ಈಗ ಎಲೆಕ್ಷನ್ ನಡೀತಾ ಇದೆ. ತಮ್ಮ ಶಾಂತಿ ಬಂದವರ ವೋಟ್ ಬ್ಯಾಂಕ್ ನ ಓಲೈಕೆ ಮಾಡಬೇಕು. ಏನ್ ಮಾಡೋದು? ಕರ್ನಾಟಕದಲ್ಲಿ ಆರ್ ಎಸ್ ಎಸ್ ಬ್ಯಾನ್ ಅನ್ನುವ ಗುಲ್ಲೆಬ್ಬಿಸೋದು, ಅಲ್ಪಸಂಖ್ಯಾತರ ತುಷ್ಟೀಕರಣ. ಆರ್ ಎಸ್ ಎಸ್ ಬ್ಯಾನ್ ನ ಮುನ್ನೆಲೆಗೆ ತಂದು ನೋಡಿ, ನಾವು ಹಿಂದೂ ವಿರೋಧಿ, ನಿಮ್ಮ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದೇವೆ. ಸಾಲಿಡ್ ಆಗಿ ಬಿಹಾರದಲ್ಲಿ ಇವರ ಬಾಂಧವರ ವೋಟ್ಗಳು ಇಂಡಿ ಮೈತ್ರಿಕೂಟಕ್ಕೆ ಬೀಳುವಂತೆ ನೋಡಿಕೊಳ್ಳೋದು. ಬಿಹಾರದಲ್ಲಿ ಇವರು ಗೆಲ್ಲಲ್ಲ ಬಿಡಿ, ಇವರ ಸರ್ಕಾರ ಬರಲ್ಲ, ಅದು ಸೆಕೆಂಡ್ರಿ. ಆದ್ರೆ ಕಲ್ಲೊಡೆಯೋದಕ್ಕೇನು, ಒಂದ್ ಕೈ ನೋಡೋದಕ್ಕೇನು? ಆಗ ಇವರ ಮೈಂಡ್ಗೆ ಬಂದಿದ್ದೇ ಕರ್ನಾಟಕದಲ್ಲಿ ಆರ್ ಎಸ್ ಎಸ್ ಬ್ಯಾನ್ ಅನ್ನುವ ದುರಾಲೋಚನೆ. ಕರ್ನಾಟಕ ಸರ್ಕಾರದ ನೌಕರರಾದ ಮಾತ್ರಕ್ಕೆ ಇವರನ್ನ ಕೇಳಿ ಎಲ್ಲಿಗೆ ಹೋಗ್ಬೇಕು, ಯಾವ ಸಭೆಗಳಲ್ಲಿ ಸಮಾರಂಭಗಳಲ್ಲಿ ಭಾಗವಹಿಸಬೇಕು, ಯಾವ ಸಂಘಟನೆಯ ಜೊತೆಗೆ ಗುರುತಿಸಿಕೊಳ್ಬೇಕು, ಗುರುತಿಸಿಕೊಳ್ಬಾರ್ದು, ಹೆಂಗಿದೆ ನೋಡಿ ಇವರ ರೆಸ್ಟ್ರಿಕ್ಷನ್ಸ್. ಆರ್ ಎಸ್ ಎಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಒಬ್ಬ ಪಿ ಡಿ ಓರನ್ನ ಅಮಾನತು ಮಾಡಿದ್ದಾರೆ. ಈಗಾಗಲೇ ತೇಜಸ್ವಿ ಸೂರ್ಯ ಅವರು ಅವರಿಗೆ ಕರೆ ಮಾಡಿ ಮಾತು ಕೊಟ್ಟಿದ್ದಾರೆ, ನಿಮ್ಮ ಪರವಾಗಿ ನಾನು ವಕಾಲತ್ತು ವಹಿಸ್ತೇನೆ, ಆ ಅಮಾನತನ್ನು ತೆರವುಗೊಳಿಸಿ ನಿಮಗೆ ಪುನಃ ಕೆಲಸ ಕೊಡಿಸುವ ಜವಾಬ್ದಾರಿ ನಂದು ಅಂತ ಆಲ್ರೆಡಿ ಭರವಸೆ ಕೊಟ್ಟಿದ್ದಾರೆ. ಸ್ನೇಹಿತರೆ, ಸಂವಿಧಾನ ಇವ್ರಿಗೊಬ್ರಿಗೇನ ಗೊತ್ತಿರೋದು? ಕೋರ್ಟು ಕಚೇರಿಗಳು ಕೇವಲ ಇವ್ರಿಗೊಬ್ರಿಗೇನ ಗೊತ್ತಿರೋದು? ಅದೇ ಕೋರ್ಟು ಕಚೇರಿಗೆ ಹೋಗಿ ಆರ್ ಎಸ್ ಎಸ್ ಎರಡನೇ ತಾರೀಕು ಚಿತ್ತಾಪುರದಲ್ಲಿ ಜಾಥಾ ಮಾಡೋದಕ್ಕೆ ಪರ್ಮಿಷನ್ ತೆಗೆದುಕೊಂಡು ಬಂದಿದೆ. ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನೋದು ಇದಕ್ಕೆ ನೋಡಿ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.